Hi, hello, ನಮಸ್ತೆ, welcome back to my channel. ಇವತ್ತು ನಾವು electronic city ಕಡೆ ಹೋಗ್ತಾ ಇದ್ವಿ. Electronic city ಅಲ್ಲಿ ತೊಗರು ಕ್ರಾಸಲ್ಲಿ ಇಳಿದು ಮತ್ತೆ ಒಂದು ಬಸ್ ಚೇಂಜ್ ಮಾಡಿ ನೀಲಾದ್ರಿಗೆ ಹೋದ್ವಿ. ಅಲ್ಲಿ ಝುಡಿಯೋ ಇತ್ತು. ಝುಡಿಯೋದಲ್ಲಿ ಆಫರ್ಸ್ ಹಾಕಿದ್ರು, ಲಿಪ್ಸ್ಟಿಕ್, ನೈಲ್ ಪಾಲಿಶ್ ಮತ್ತು ಮೇಕಪ್ ಐಟಮ್ಸ್ ಮತ್ತು ಕ್ಲೋತ್ಸ್ ಎಲ್ಲ. ಸೊ ನನಗೆ ಲಿಪ್ಸ್ಟಿಕ್ ನೀಡಿತ್ತು. ಸೊ ನಾನು ನನ್ನ ಫ್ರೆಂಡ್ ಹೊರಟ್ವಿ. ಹೋಗ್ಬೇಕಾದ್ರೆ ಇದು ಹೆಬ್ಬಗೋಡಿ ವ್ಯೂ, ತುಂಬ ಜಾತ್ರೆ ಜಾತ್ರೆ ಥರ ಇತ್ತು. ಸಂಡೇ ಆ್ಯಕ್ಚುಲಿ ಫುಲ್ ಜನ ಇದ್ದರು. ಸೊ BMTCನಲ್ಲಿ ಹೊರಟು ತೊಗರು ಕ್ರಾಸ್ಗೆ ಹೋಗಿ ಅಲ್ಲಿ ಮತ್ತೆ ನೀಲಾದ್ರಿ ಬಸ್ ಚೇಂಜ್ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ನೀಲಾದ್ರಿಗೆ ಹೋಗೋರೇ ಇದ್ದರು. ಝುಡಿಯೋದಲ್ಲಿ ಶಾಪ್ ಮಾಡೋದಕ್ಕೆ ಸಂಡೇ ಅಲ್ವಾ, ಚೆನ್ನಾಗಿತ್ತು. Electronic city view ತುಂಬಾ ಚೆನ್ನಾಗಿತ್ತು. ಇನ್ಫೋಸಿಸು, ವಿಪ್ರೋ ಮತ್ತು ರೋಡ್ ಮೇಲೆ ಕಾಮ್ ಆಗಿತ್ತು. ನನಗೆ ಒಳ್ಳೆ ವಿಜಯನಗರ ಸೈಡ್ ಹೋದಾಗೆ ಫೀಲ್ ಆಯಿತು. ನಾನು ಒಂದು ಸರಿನೂ ಹೋಗಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು ನನ್ನ ಫ್ರೆಂಡ್ ಜೊತೆ. ರೋಡಲ್ಲಿ ಹೋಗ್ತಾ ಹಿಂಗೆ ಮಾತಾಡಿಕೊಂಡು ತರದೇ ಟಾಕ್ ಮಾಡಿಕೊಂಡು ಇಲ್ಲೇನೋ ಒಂದು ಚಿಕ್ಕ ಚಿಕ್ಕ ಬುಟ್ಟಿಗಳೆಲ್ಲ ಹಾಕಿದ್ರು, ಚೆನ್ನಾಗಿದೆ ಅಂತ ವೀಡಿಯೋ ಮಾಡಿಕೊಂಡು ಫಸ್ಟು ಝುಡಿಯೋಗೆ ಹೋದ್ವಿ. ಎಸ್, ತುಂಬಾ ಜನ ಇದ್ದರು. ನೋಡ್ತಾ ಇದ್ದೀರಾ, 99, 299, 199, 149 ಆ ಥರ ಸೇಲ್ಸ್ ಇತ್ತು. ಸೊ ನಾವು ಫಸ್ಟ್ ಹೋಗಿದ್ದು ಲಿಪ್ಸ್ಟಿಕ್ ಕಡೆಗೆ. ಅಲ್ಲಿ ಟ್ರಯಲ್ ನೋಡಿ ಲಿಪ್ಸ್ಟಿಕ್ ಪರ್ಚೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವೆಲ್ಲಿದ್ದೀರಾ?
ನೀವು ಹಿಂಗೆ ಸ್ವಲ್ಪ ಈ ಸೈಡ್ ತಗೊಳ್ಬೇಕು ನಾವು.
ಓಕೆನಾ?
ಹಾಂ, ಇದು ನ್ಯೂಡ್ ಚೆನ್ನಾಗಿ ಕಾಣ್ತೈತೆ ನಿಮಗೆ.
ಇಷ್ಟು ಹಚ್ಚಿದ್ರೆ ಸಾಕು ನನಗೆ ಡೈಲಿ ಯೂಸ್.
ಸಾಕು ಸಾಕು ಸಾಕು.
ಟ್ರಯಲ್ ಆಯ್ತು. ಯಾವುದೇ ಮತ್ತೆ ಏನು ಸೆಲೆಕ್ಟ್ ಮಾಡಿದ್ರೆ?
ಫ್ಲಿಂಚ್
ಬ್ಲಿಂಕ್.
99 ರುಪೀಸ್ ತಗೊಳ್ಳೋಣ.
ಒಂದು
ಚೆನ್ನಾಗಿದೆ.
ಕಲರ್ ಚೆನ್ನಾಗಲ್ಲ. ಮಗಳು ತಗೊಂಡು ಕೊಡ್ತೀರಂದ್ರೆ 49. ಲಿಪ್ ಬಾಮ್ ಥರ ಇದು. ಯಾವ್ದು ತಗೊಳ್ಳೋಣ? ಒಂದು ಮಗಳಿಗೆ ತಗೊಬಿಡೋಣ ರೀ. ಯಾವ್ದು ತಗೊಳ್ತೀರಾ? ಎರಡು ಚೆನ್ನಾಗಿದೆ ನೋಡೋಕ್ಕೆ. ಕೆಲವೊಂದ್ಸಲ ಲಿಪ್ಸ್ಟಿಕ್ ಎಲ್ಲ ಅಪ್ಲೈ ಮಾಡಿದಾಗ ಮನೆ ಹತ್ರ ಇದ್ದಾಗ.
ಬರುತ್ತೆ ತಾನ? ಹಾಂ, ಇದು ಎರಡು ಅಟ್ಯಾಚ್ ಇರುತ್ತೆ. ಇದು ಹಿಂಗೆ ಹಾಕ್ಕೊಳ್ಬೇಕು. ಇದು ಸಪ್ರೇಟ್ ಸಪ್ರೇಟ್ ಇದೆಲ್ಲ.
ಶಾಪಿಂಗ್ ಮುಗಿಸಿದ್ವಿ. ಹೊಸ ಲಿಪ್ಸ್ಟಿಕ್ ಅಪ್ಲೈ ಮಾಡಿದೀನಿ. ಕರೆಕ್ಟಾಗಿದೆ ಅಲ್ವಾ ಇವಾಗ?
ನಂತರ ಡಾರ್ಕ್ ಆಗಿ ತಗೊಳಲ್ಲ, ಲೈಟ್ ಆಗಿ ಚೆನ್ನಾಗಿದೆ.
ಹೌದು.
ಬಟ್ ಬರ್ತಿದೆ
ಎಲ್ರಿ ಕಾಣಿಸೋದೇ ಇಲ್ಲ. ಚೆನ್ನಾಗಿ ಕಾಣ್ತಿದ್ಯಾ?
ಬರ್ತಿದೆ. ಎಲ್ಲಿದೆ ಕ್ಯಾಮ್ರಾ? ಓಕೆ, ಚೆನ್ನಾಗಿದೆ. ಅವ್ರು ಹಾಕ್ತಾರೆ ಯಾವುದು ಇದಂತ, ತುಂಬಾ ಚೆನ್ನಾಗಿ ಕಾಣ್ತೈತೆ.
ನೆಕ್ಸ್ಟು electronic ವೆಸ್ಟ್ ಸೈಡ್ ಇತ್ತು, ವೆಸ್ಟ್ ಸೈಡ್ಗೆ ಹೋದ್ವಿ.
ನೆಕ್ಸ್ಟ್ ಈಗ
ಜಂಪ್ ಸೂಟ್ ಟ್ರಯಲ್ ಮಾಡೋಣ ಬನ್ನಿರಿ, ನಿಮಗೆ ಚೆನ್ನಾಗಿ ಕಾಣ್ಬೋದು ಇದು ಅಂತ. ಬಟ್ ನನಗೆ ಯಾಕೋ ಕಲರ್ ತುಂಬ ಲೈಟ್ ಅನಿಸ್ತು. ಸೊ ಅಲ್ಲೇ ಟ್ರಯಲ್ ರೂಮಲ್ಲಿ ಒಂದು ಶಾರ್ಟ್ ವೀಡಿಯೋ ತೊಗೊಂಡು ಇಷ್ಟ ಆಯ್ತು ಆ್ಯಕ್ಚುಲಿ. ಬಟ್ ಕಲರ್ ಯಾಕೋ ನನಗೆ ತುಂಬ ಲೈಟ್ ಅನಿಸ್ತು ನನ್ನ ಫೇಸ್ಗೆ. ಅವ್ರು ಸ್ಟ್ಯಾಂಡರ್ಡಾಗಿದೆ ಅಂತ ಹೇಳಿದ್ರು, ಬಟ್ ನಾನು ಸ್ವಲ್ಪ ಡಾರ್ಕ್ ಹಾಕೋಕ್ಕೆ ಇಷ್ಟಪಡ್ತೀನಿ. ಸೊ ಕಾಸ್ಟೂ ಅಷ್ಟೇ 3500 ಸಮಥಿಂಗ್ ಏನೋ ಇತ್ತು. ಸೊ it's too costly ಅಂದ್ಬಿಟ್ಟು ಫಸ್ಟ್ ಕಾಸ್ಟ್ ನೋಡಿರಲಿಲ್ಲ. ಟ್ರಯಲ್ ಮಾಡಿ ನೆಕ್ಸ್ಟ್ ಬೇಡ ಅಂತ ಲೆನ್ಸ್ ಕಾರ್ಟ್ ಕಡೆ ಹೋದ್ವಿ.
ಲೆನ್ಸ್ ಕಾರ್ಟಿಗೆ ಹೋಗೋಣ ಅಂದ್ರಲ್ಲ, ಈ ಕಡೆ. ಹಾ, ನೀವೇನಾ?
ತಗೊಂತಿದೀನಿ.
Harry Potter, Harry Potter.
Future thinking, grandparent ಆದ್ಮೇಲೆ ಇದೇ ತರ ತಗೋಬೇಕು.
ಅದು ನಾನು ಹೆಂಗ್ ಕಾಣ್ತೀನಿ?
Super model.
Model ಅಲ್ವಾ? ನೆಕ್ಸ್ಟ್ ಇಯರ್ ಟ್ರೈ ಮಾಡೋಣ.
My favourite purple.
This is India. Purple, so beautiful. ಅದು ಚಿಕ್ಕ ಮಕ್ಕಳು ಜಾತ್ರೆಯಲ್ಲಿ Road road ಹಾಕೊಂಡಿದ್ರೆ.
Same. ನೋಡಿ, ನಾನು ಯಾವ್ದ್ರಲ್ಲಿ ಇದೀನಿ ಅಂತ ಅವ್ರು ಹೇಳೇ ಬಿಟ್ರು. ನಾನು ಇನ್ನೂ ಆ ಕಾಲದಲ್ಲಿ ಇದ್ದೀನಿ. ಯಾವಾಗ ಪಾಶ್ ಪಾಶ್ ಹೋಗೋದು
ಸ್ವಲ್ಪ ನನ್ನಿಂದ ತಗೊಳ್ಳಿ ಪಾಶ್ನೆಸ್. ಏನು ಕಮೆಂಟ್ ಹೊಡಿಬೇಡಿ, ನೀನ್ ದೊಡ್ಡ ಪಾಶ ಅಂತ.
ಅದಕ್ಕೆ ಅವ್ರ ಅದಕ್ಕೆ ಇವ್ರ ಜೊತೆ ಯಾವಾಗಲೂ ಆಚೆ ಬರೋದು, ಪಾಶ್ ಆಗೋಣ, ಸ್ವಲ್ಪ ಕಲಿಯೋಣ ಅಂತ.
ಹಾ, ಓಕೆ, ಇದು ಸ್ವಲ್ಪ ಚೆನ್ನಾಗಿ ಕಾಣ್ತೈತೆ. ನನಗೆ ಒಂದು ಫೋಟೋ ತಗೊಂಡು.
ಏ ಇಲ್ಲ, ಇದು ಸರಿ ಹೋಯ್ತು. ನೋಡಿ, ನಾನು ಅದೇ ಥರ. Not nice, not nice, very bad. ಎಷ್ಟು ಕಲೆಕ್ಷನ್ಸ್ ಇದ್ರೂ ತಗೊಳಕ್ ಆಗ್ತಾ ಇಲ್ಲ. ಲಾಸ್ಟ್ ಒನ್ I will take. ಇದನ್ನ ತಗೊಳ ಇರಿ. ನೀವು ಫಸ್ಟ್ ತಗೊಂಡಿದ್ದು ಇದೇ ಥರ ಫಸ್ಟ್ ತಗೊಂಡಿದ್ದು.
ಹಾ, ಇದಲ್ಲ.
ವಾವ್,
ಹಾ, ಇದು ಚೆನ್ನಾಗಿ ಕಾಣ್ತೈತೆ.
finally got it.
ನಿಮ್ಮ ಟ್ಯಾಗ್ ಹತ್ರ ಕೂದಲಾದ್ರೂ ಬಿಡ್ಕೊಳ್ಳಿ.
ಹಿಂಗೆ ಹೋಗ್ತೀನಿ ನೆಕ್ಸ್ಟ್ ಶೋಗೆ, ಸರಿಗಮಪಾಗೆ. ಅವ್ರು ಹೆಂಗ್ ಕವರ್ ಮಾಡ್ಕೊಂಡು ಟ್ಯಾಗ್, ವೆರಿ ಬ್ರಿಲಿಯಂಟ್.
ಇಷ್ಟ ಆಯಿತು ಅಂತ ಇಬ್ರು. ಬಟ್ 5000 ಹೇಳಿದ್ರು. ನೆಕ್ಸ್ಟ್ 2 ಮಂತ್ಸ್ ಸ್ಯಾಲ್ರಿ ಬೇರೆ ಇರಲ್ಲ. So it's too hard to pay 5000. ಏನು ಒಂದು 500 500 ಆಗಿದ್ರೆ ಓಕೆ, ಏಕೆಂದರೆ ಬ್ರ್ಯಾಂಡೆಡು ಹಾಗೆ ಹೀಗೆ ಅನ್ಬೋದಿತ್ತು.
ಅದು ಒಂದು ಚಶ್ಮಾಕ್ಕೆ. ಓ ಮೈ ಗಾಡ್, ಇದು ಎಷ್ಟು ಪಿಂಕ್ ಕಾಣ್ತಿದೆ ಅಂದ್ರೆ ನನಗೆ ಎಲ್ಲ ಪಿಂಕೆ ಕಾಣ್ತೈತೆ ಇದರಲ್ಲಿ.
ಸ್ಟಾರ್ಟಿಂಗು ಅಂದ್ಕೊಂಡಿದ್ದಾಗಲಿಲ್ಲ. 5000 ಒನ್ ಗಾಗಲ್ಗೆ ಅಂತ ಹೇಳಿದ್ರು. ನೆಕ್ಸ್ಟ್ ಅದು ನಾವೊಂದು 500 to 1000 ಅಥವಾ ಒಂದು 700 800 ರೇಂಜ್ ಇದ್ದರೂ ತೊಗೊಳೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಹಾಗೆ ವಾಕ್ ಮಾಡಿಕೊಂಡು ರೋಡ್ ಸೈಡ್ ವ್ಯೂ ಮಾಡಿಕೊಂಡು
ಹೊರಟ್ವಿ. ಹೋಗಿ ಅಲ್ಲಿ ಒಂದು ದೋಸಾ ಕಾರ್ನರ್ ಇತ್ತು. ಅಲ್ಲಿ ನನಗೆ ಸೂಟ್ ಆಗಲ್ಲ, ನಿಮಗೆ ಸೂಟ್ ಆಗುತ್ತೆ.
ಎಲ್ಲರಿಗೂ ಸೂಟ್ ಆಗುತ್ತೆ ಅದಕ್ಕೆ ಒಂದೆರಡು ಸೂಟು.
ಎಷ್ಟು ಟೈಮು?
8:20.
ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಇವಾಗ ಸ್ವಲ್ಪ ಊಟನೂ ತಿನ್ಬೇಕಲ್ಲ ಏನಾದ್ರು.
ಲೈಟಾಗಿ ಏನಾದ್ರು ತಿನ್ಕೊಂಡು ಮನೆಗೆ ಹೋಗೋದು. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟ್.
ಏನ್ ದೋಸೆ ಅದು? ಚೀಸ್ ಮೈಸೂರು ದೋಸೆ.
ಹಿಂಗೆ ಒಂದು ಸೈ ವಿಡಿಯೋ ತಗೋತಾರೆ. ಈ ಕಡೆಯಿಂದ ಬಸ್ ಬರ್ತಿದೆ, ಆ ಕಡೆಯಿಂದ ಬಸ್ ಬರ್ತಿಲ್ಲ. ಎಲ್ಲ ಆಯ್ತು, ಈಗ ವೈಟಿಂಗ್ ಫಾರ್ ಬಸ್ ಮನೆಗೆ ಹೋಗೋದಕ್ಕೆ.
ತಲೆ ನೋತೈತೆ ಯಾಕೋ, ಟೀ ಕುಡಿಬೇಕಂತ.
99 ಇತ್ತ ಅಲ್ಲಿ.
ಅಲ್ಲಿಲ್ಲ ಅದು.
ಬಾಯ್ ಬಾಯ್. ವ್ಲಾಗ್ ಇಷ್ಟ ಆದರೆ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಕಮೆಂಟ್ ಮಾಡಿ.
ಥಮ್ಸ್ ಅಪ್ಪು ಕೊಡಿ ಒಂದು.
ಲೈಕ್ ಅದೇ ರೀ. <laughs> ಬಾಯ್ ಬಾಯ್.
ಬಾಯ್.